ನೀವು ಎಲ್ಲಿ ತಗೋ ಬರ್ತಾವ ಅಂತ ಕೇಳಿದ್ರೆ ದೊಡ್ಡಗಿನ ದೊಡ್ಡಗಿನ ತಗೋ. ಗಾಳಪುರ ಏನಂದ್ರೆ ಹುಡುಗರಿಗೆ ನೀರಿನ ವ್ಯವಸ್ಥೆ ಮಾಡ್ತಾರ. ಕರ್ಕೊಂಡ್ ಅಂತಂದ್ರೆ ಒಳಗ
ಟ್ರೋಫಿಗಾಗಿ ಎರಡು ತಂಡಗಳ ನಡುವೆ ಪೈಪೋಟಿ ನಡೆದ್ರಿ.
ಕಾಟ ಪುಗ್ಗ ಪಿನ್ ಮಾಡ ಮಾರಾರಪ್ಲೆ. Hi guys, welcome back my another video. ಇವತ್ತೇನಂದ್ರೆ ಮಕ್ಕಳ ದಿನಾಚರಣೆ ಅದ. ಅದ್ರ ಸಲುವಾಗಿ ನನಗೆ ಏನಾಗಿದ್ರೆ ಚೀಫ್ ಗೆಸ್ಟ್ ಇನ್ವಿಟೇಷನ್ ಮಾಡ್ಯಾರ.
ಚೀಫ್ ಗೆಸ್ಟ್ ಅಂತ ಪರ್ಗಳಿನಿಗೆ ಇಜ್ಜತೆ ಕೊಡಲ್ಲ ಉಂಟಾವು.
ಅಸಲಾಗ ಇನ್ವಿಟೇಷನ್ ಮಾಡ್ಯಾರ. ಇದನ್ನ ಹಿಂದ್ ಬಂದದ, ಇದನ್ನ ಹಿಂದ್ ಬಂದದ, ಇದನ್ನ ಹಿಂದ್ ಬಂದದ.
Say hi.
ನೋಡ್ರಿ, ಇವತ್ತು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಇದೆ. ಸೊ ಇದನ್ನ ನಾವು ಇವತ್ತಿನ ದಿನ ಯಾಕೆ ಆಚರಿಸ್ತೀವಿ, ಇದ್ರ ವಿಶೇಷ ಏನು ಇದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮನಸ್ಸಿನ ಮೊಗ್ಗುಗಳೇ, ಮುಗ್ಧತೆಯ ತೋಟದಲ್ಲಿ ಅರಳಿದ ಹೂಗಳೇ ಮತ್ತು ನಾಳೆಯ ಒಂದು ಭವಿಷ್ಯದ ಕಾಯುತ್ತಿರುವ ಚಿನ್ಮರೆ, ನಿಮ್ಮೆಲ್ರಿಗೂ ಈ ಒಂದು ಮಕ್ಕಳ ದಿನಾಚರಣೆ ಶುಭಾಶಯಗಳನ್ನು ತಿಳಿಸುತ್ತಾ, ಈ ನವೆಂಬರ್ ಹದಿನಾಲ್ಕು ಈ ದಿನವನ್ನ ನಾವು ಇವತ್ತೇ ಯಾಕೆ ಆಚರಿಸ್ತೀವಿ ಅಪ್ಪ ಅಂತಂದ್ರೆ, ಮಕ್ಕಳ ಬಗ್ಗೆ ನಾವು ಮಕ್ಕಳ ಬಗ್ಗೆ ಇವತ್ತು ಅರಿತೀವಿ, ಓಕೆನಾ? ಮಕ್ಕಳಲ್ಲಿ ಇರ್ತಕ್ಕಂತಹ ಗುಣಗಳನ್ನ ನಾವು ಇವತ್ತು ಏನ್ ಮಾಡ್ತೀವಿ, ಕಂಡುಹಿಡಿತೀವಿ. ಅಂದ್ರೆ ಅದು ತಪ್ಪೇ ಇಲ್ಲ. ಅದಕ್ಕಾಗಿ ನಾವ್ ಏನ್ ಮಾಡ್ತೀವಪ್ಪ ಅಂತಂದ್ರೆ ಈ ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತೀವಿ. ನವೆಂಬರ್ ತಿಂಗಳು ತುಂಬಾ ಮಹತ್ವ ಇದೆ. ಯಾಕಪ್ಪ ಅಂತಂದ್ರೆ ನಾವು ನವೆಂಬರ್ ಒಂದನೇ ತಾರೀಕಿಗೆ ಕಾಲಿಟ್ಟ ತಕ್ಷಣ ಎಲ್ಲರೂ ತುಂಬಾ ಸಂತೋಷವಾಗಿ ಇರ್ತೀವಿ ಇರ್ತೀವ. ಯಾಕಪ್ಪ ಅಂತಂದ್ರೆ ಕನ್ನಡ ರಾಜ್ಯೋತ್ಸವನ ಆಚರಿಸ್ತೀವಿ ನಾವೆಲ್ಲರೂ. ನವೆಂಬರ್ ಒಂದ್ ತಾರೀಕು ಕನ್ನಡ ರಾಜ್ಯೋತ್ಸವನ ಆಚರಿಸ್ತೀವಿ. ಎಷ್ಟು ವಿಜೃಂಭಣೆಯಪ್ಪ, ತುಂಬಾ ಸಂತೋಷವಾಗಿ ಆಚರಿಸ್ತಾ ಇಲ್ಲ. ಅದೇ ರೀತಿ ಇದೇ ನವೆಂಬರ್ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕು ಏನ್ ಮಾಡ್ತೀವಿ ನಾವು, ನಾವೆಲ್ಲರೂ ಎದಕ್ ಸೇರಿವಿ ಈಗ ಮಕ್ಕಳ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸ್ತೀವಿ, ಓಕೆನಾ? ಆಚರಿಸ್ತೀವಿಲ್ಲ? ಹಾ, ಅದೇ ರೀತಿ ಪ್ರತಿ ವರ್ಷ ನಾವ್ ಏನಪ್ಪಾ ಅಂತಂದ್ರೆ ನವೆಂಬರ್ ಹದಿನಾಲ್ಕರಂದು ಮಕ್ಕಳ ದಿನಾಚರಣೆಯನ್ನ ಆಚರಿಸ್ತೀವಿ. ಇವತ್ತಿನ ದಿನವನ್ನ ಬಾಲ್ ದಿವಸ್ ಅಂತ ಕೂಡ ಕರೀತಾರೆ. ಭಾರತ ದೇಶದ ಮೊದಲ ಪ್ರಧಾನಿ ಆಗಿರ್ತಕ್ಕಂಥವ್ರು ಯಾರು? ಜವಾಹರ್ಲಾಲ್ ನೆಹರು. ಸೊ ಅವರ ಒಂದು ಜನ್ಮದಿನವನ್ನು ಇವತ್ತು ಸೂಚಿಸ್ತದೆ, ಓಕೆ. ಮಹಾತ್ಮ ಗಾಂಧಿ ಗೊತ್ತೆಲ್ರಿಗೂ. ಮಹಾತ್ಮ ಗಾಂಧಿ ಅವರಿಂದ ಪ್ರೇರಣೆಯಾಗಿ ಯಾವ ರೀತಿ ನಾವು ನಾಗರಾಜ್ ಒಂದು ಅವರಿಂದ ನಾವು ಕೆಲವು ಮೌಲ್ಯಗಳನ್ನ ಕಲಿತೀವಿ ಕಲಿತೀವಿಲ್ಲ, ಹಂಗ ಅವ್ರು ಏನಪ್ಪಾ ಅಂತಂದ್ರೆ ಮಹಾತ್ಮ ಗಾಂಧಿಯಿಂದ ಕೆಲವು ಪ್ರೇರಣೆಯನ್ನ ಪಡೆದುಕೊಂಡು ಸ್ವತಂತ್ರ ಹೋರಾಟದಲ್ಲಿ ಮಹಾತ್ಮ ಗಾಂಧಿ ಅವ್ರ ಜೊತೆ ಭಾಗಿಯಾಗ್ತಾರಂತೆ. ಯಾರಪ್ಪ ಅಂತಂದ್ರೆ ನೆಹರು ಅವರು ಭಾಗಿಯಾಗ್ತಾರೆ. ಜೊತೆಗೆ ಅವ್ರು ಏನಪ್ಪಾ ಅಂತಂದ್ರೆ ಸ್ವತಂತ್ರ ಭಾರತದ, ನೋಡ್ರಿ, ಭಾರತದ ಸ್ವತಂತ್ರ ಚಳುವಳಿಯಲ್ಲಿ ಅವರು ನೆಹರು ಅವರು ಭಾಗಿಯಾಗ್ತಾರೆ ಮತ್ತು ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿಯಾಗಿ ಕೂಡ ಯಾರು ಆಯ್ಕೆ ಆಗ್ತಾರಪ್ಪ ಅಂತಂದ್ರೆ ನೆಹರು ಅವರು ಆಯ್ಕೆ ಆಗ್ತಾರೆ. ನೋಡಿ, ಒಬ್ಬ ಒಳ್ಳೆಯ ಉತ್ತಮ ಶಿಕ್ಷಕನ ಗುರಿ ಏನಿರ್ತದಪ್ಪ ಅಂತಂದ್ರೆ ತನ್ನ ಮಕ್ಕಳನ್ನ ಶಾಲಾ ಮಕ್ಕಳಿಗೆ ಇಂಪ್ರೂವ್ ಮಾಡ್ಬೇಕು, ಅವ್ರು ತಮ್ಮ ಭವಿಷ್ಯವನ್ನ ಅವರು ಕಟ್ಕೊಳ್ಬೇಕಂತಿರ್ತಾರೆ. ಹಾಗಾದ್ರೆ ನೆಹರು ಅವರು ಪ್ರಧಾನಮಂತ್ರಿ ಇರ್ತಾರೆ. ಸೊ ಅವ್ರು ನಮ್ಮ ದೇಶವನ್ನ ಒಂದು ಒಂದು ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಬೇಕಂತಾರೆ. ಯಾರು? ನೆಹರು.
ಹಾಗಾದ್ರೆ ನಮ್ಮ ದೇಶವನ್ನ ಒಂದು ರಾಷ್ಟ್ರ ಮಟ್ಟದಲ್ಲಿ ಕೊಂಡೊಯ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಯಾರು ಬೇಕಪ್ಪ ಅಂತಂದ್ರೆ ಮಕ್ಕಳು ಬೇಕಂತ. ಅದು ಯಾರಿಂದ ಸಾಧ್ಯ? ರಾಷ್ಟ್ರದಲ್ಲಿ ಗುರ್ತಾಗ್ಬೇಕಂದ್ರೆ ಮಕ್ಕಳಿಂದ ಸಾಧ್ಯ ಅಂತ ಅವ್ರು ಪದೇ ಪದೇ ಅದೇ ಹೇಳ್ತಾರ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು, ಇಂದಿನ ಮಕ್ಕಳೇ ನಾಳೆಯ ಭವಿಷ್ಯ ಅಂತ ಹೇಳ್ತಾ ಇರ್ತಾರ. ಹಾಗಾದ್ರೆ ಆ ಮಕ್ಕಳು ಒಂದು ರಾಷ್ಟ್ರ, ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಗುರುತಾಗ್ಬೇಕಪ್ಪ ಅಂತಂದ್ರೆ ಮಕ್ಕಳಿಗೆ ಏನ್ ಬೇಕು? ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಬೇಕು. ಓಕೆನಾ? ಉತ್ತಮ ಮತ್ತು ಗುಣಮಟ್ಟದ ಶಿಕ್ಷಣ ಬೇಕು. ಅವರು ನೆಹರು ಅವ್ರು ಹೇಳ್ತಾರಂತೆ ಪೋಷಕರಿಗೆ, ನಿಮ್ಮ ಮಕ್ಕಳು ಜೀವನದಲ್ಲಿ ಯಶಸ್ವಿ ಆಗ್ಬೇಕಪ್ಪ ಅಂತಂದ್ರೆ ಅವ್ರಿಗೆ ನೀವ್ ಏನ್ ಕಲಿಸ್ಬೇಕಪ್ಪ ಅಂತಂದ್ರೆ ಉತ್ತಮ ಒಂದು ಮೌಲ್ಯಗಳನ್ನ ಕಲಿಸಿ, ಅವರು ಶಿಸ್ತಿನಿಂದ ಇರುವಂತಹದ್ದನ್ನ ಕಲಿಸಿ, ಅವರು ಪ್ರಾಮಾಣಿಕತೆಯಿಂದ ಇರೋದನ್ನ ಕಲಿಸಿ. ಅದು ಅಂತ ಒಂದು ಮೌಲ್ಯಗಳನ್ನ ನೀವು ಅರ್ಥಕೊಂಡಾಗ ಏನಪ್ಪಾ ಅಂತಂದ್ರೆ ಜೀವನದಲ್ಲಿ ಯಶಸ್ವಿ ಆಗ್ತಿರೋದು. ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರ ಏನ್ ನಾಯಕತ್ವದಲ್ಲಿ ಇರ್ತಾರೋ ಆ ಮಕ್ಕಳು ನಾಳೆ ಪ್ರಜೆಗಳು ಆಗ್ಬೇಕಂದ್ರೆ ಅವ್ರಿಗೆ ಏನ್ ಬೇಕಪ್ಪ ಅಂತಂದ್ರೆ ಒಳ್ಳೆಯ ವಾತಾವರಣ ಬೇಕಂತ. ನಮ್ಮ ದೇಶ ರಾಷ್ಟ್ರ ಮಟ್ಟದಲ್ಲಿ ಗುರುತಾಗ್ಬೇಕಪ್ಪ ಅಂತಂದ್ರೆ, ಮಕ್ಕಳು ಮುಂದೆ ಒಂದು ಭವಿಷ್ಯ ಕಟ್ಕೋಬೇಕಪ್ಪ ಅಂತಂದ್ರೆ ಅವರ ವಾತಾವರಣ, ಅವರ ಒಂದು ಬೆಳವಣಿಗೆ ಚೆನ್ನಾಗಿರ್ಬೇಕು. ಅವ್ರ ಬೆಳವಣಿಗೆ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಪ್ರತಿಯೊಬ್ರು ಏನ್ ಮಾಡ್ಬೇಕಂತ ಸಹಕರಿಸ್ಬೇಕು. ಆ ಸಹಕರಿಸೋದೇ ಅವರ ಒಂದು ಆದ್ಯ ಕರ್ತವ್ಯ ಅಂತ ಹೇಳ್ತಾರಂತೆ. ಯಾರು ಹೇಳ್ತಾರೆ? ನೆಹರು ಅವರು ಹೇಳ್ತಾರಂತೆ. ಹೆಂಗ್ ನಾಗರಾಜ್ ಸರ್ ಎಷ್ಟೋ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರೀತಿಸ್ತಾರಪ್ಪ ಅಂತಂದ್ರೆ ನಾವು ತುಂಬಾ ಕಂಡೀವಿ. ಆಕ್ಚುಲಿ ನಾವು ಅವ್ರ ಸ್ಟೂಡೆಂಟ್ ಆಗಿ ಎಷ್ಟೋ ಅವ್ರ ಪ್ರೀತಿಯನ್ನ ನಾವು ಕಂಡ್ಕೊಂಡಿದೀವಿ, ಅವ್ರು ಎಷ್ಟೋ ಪ್ರೀತಿಸ್ತಾರೆ. ಹಂಗ ನೆಹರು ಅವರು ಮಕ್ಕಳನ್ನ ಪ್ರೀತಿಸ್ತಾ ಇದ್ರಂತೆ, ಮಕ್ಕಳು ಕೂಡ ನೆಹರು ಅವರನ್ನ ಪ್ರೀತಿಸ್ತಾ ಇದ್ರು. ನೆಹರು ಅವ್ರಿಗೆ ಮಕ್ಕಳು ಏನಂತ ಕರಿತಾ ಇದ್ರು ಗೊತ್ತಾ ಎಲ್ರಿಗೂ? ಚಾಚಾ ಅಂತ ಕರಿತಾ ಇದ್ರಂತೆ. ಏನಂತ ಕರಿತಾರ್ರಿ? ಚಾಚಾ ಅಂತ. ಅಂದ್ರೆ ಅಷ್ಟು ಅವ್ರ ನಡುವೆ ಅಷ್ಟು ಬಾಂಧವ್ಯ ಇತ್ತಂತ, ಮಕ್ಕಳು ಮತ್ತು ನೆಹರು ಅವ್ರ ನಡುವೆ ಅಷ್ಟು ಉತ್ತಮವಾದಂತಹ ಒಂದು ಬಾಂಧವ್ಯ ಇತ್ತಂತ. ನೀವೆಲ್ಲ ವಿದ್ಯಾರ್ಥಿಗಳಿದ್ದೀರಿ, ಓಕೆನಾ? ನೀವೆಲ್ಲ ವಿದ್ಯಾರ್ಥಿಗಳು, ನಾಳೆಯ ಭವಿಷ್ಯವೇ ನಿಮ್ ಕೈದಾಗದ, ನಾಳೆಯ ಭವಿಷ್ಯವೇ ನಿಮ್ಮ ಕೈಯಲ್ಲಿದೆ, ನಾಳೆಯ ಪ್ರಜೆಗಳು ನೀವು, ಓಕೆನಾ? ಮಕ್ಕಳು ಅನ್ನೋದು ಯಾವ ರೀತಿಯಪ್ಪ ಅಂತಂದ್ರೆ ಸ್ವರ್ಗದಿಂದ ಬಿದ್ದಂತ ಹೂವ. ನೀವೇನಪ್ಪಾ ಅಂತಂದ್ರೆ ನೀವು ಈ ರಾಷ್ಟ್ರದ, ನಮ್ಮ ಒಂದು ರಾಷ್ಟ್ರದ ಭವಿಷ್ಯದ ಸ್ವಾಭಿಮಾನದ ಪ್ರಕಾಶಮಾನವಾಗಿರ್ತಕ್ಕಂತಹ ಯುವ ಮನಸ್ಸುಗಳಿಗೆ ಯುವ ಮನಸ್ಸುಗಳಿಗೆ ನಾಳೆಯ ಒಂದು ಸಮಾಜವನ್ನು, ನಾಳೆಯ ಒಂದು ಭವಿಷ್ಯವನ್ನು ರೂಪಿಸಲು ನಾವು ಅವರಿಗೆಲ್ಲ ಏನ್ ಮಾಡ್ಬೇಕಂತೆ ಸಪೋರ್ಟ್ ಅನ್ನ ಕೊಡ್ಬೇಕು.
ಹುಡು ಹುಡುಗರಿಗೆ ಏನಂದ್ರೆ ಮನೆಗೆ ಬಿಡ್ತಾ ಇದ್ದೇವೆ, ಭಾಳ ಕತ್ಲಾಗ್ಯದ, ಆಟ ಆಡ್ಸ್ಬೇಕಂದೇವಿ.
ಕತ್ಲಾಗ್ಯದ್ರಿ. ಕಾರ್ಯಕ್ರಮಗಳೆಲ್ಲ ಮುಂದಿನ ಸ್ಯಾಟರ್ಡೆ ಹಮ್ಮಿಕೊಂಡೇವ್ರಿ.
ಸ್ಯಾಟರ್ಡೆ ಹಮ್ಮಿಕೊಂಡಿದ್ದೇವ್ರಿ, ಶನಿವಾರ ಆಟ ಆಡಿಸ್ತೇವ್ರಿ.
ಹಾ ರೀ, ಸ್ಯಾಟರ್ಡೆ. ಹಾ ರೀ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವು ನಮ್ಮ ಹುಡುಗರಿಗೆ ಹೊರ ಸಂಚಾರ ಕರ್ಕೊಂಡ್ ನಡೆದೀವ್ರಿ.
ಹಾಯ್ ಗಾಯ್ಸ್.
ಯಾಕಪ್ಪ ಯಾಕಪ್ಪ ಅಂತಂದ್ರ ಚಿಲ್ಡ್ರನ್ಸ್ ಡೇ ದಿನ ತಿರುಗೆಲ್ಲ ಆಟ ಆಡ್ಸ್ಬೇಕಿತ್ರಿ, ಬಟ್ ಕಾಲ ವಿಳಂಬದಿಂದ ಅವತ್ ಆಗ್ಲಿಲ್ರಿ. ಸೊ ಇವತ್ ನಮ್ಮ ಹುಡುಗರಿಗೆ ಹೊರ ಸಂಚಾರದ ಜೊತೆ ಆಟನೂ ಆಡ್ಸ್ಬೇಕಂತ ಕರ್ಕೊಂಡ್ ಹೋಗ್ತಾ ಇದೀವ್ರಿ. ಮತ್ ಹೆಂಗ್ ಆಟ ಆಡಿಸ್ತೀವಿ, ಮಕ್ಳೆಲ್ಲ ಏನೇನ್ ಎಂಜಾಯ್ ಮಾಡ್ತಾರ ಅಂತ ಅನ್ನೋದನ್ನ.
ಹಾ ಹಾ
ಏ ಚಪಾತಿ ಪಲ್ಯ ಅನ್ನ.
ಏನಾರ ಸ್ಪೆಷಲ್ ತಂದಿಲ್ಲ?
ಹಾ ತಂದ.
It's so beautiful, so pure.
Guys, ನೋಡಕ್ಕೆ ಸರಿಯಾಗಿ ಕಾಣ್ತದ ಅಂದ್ರೆ ಏನು ವಾವ್ ಬ್ಯೂಟಿಫುಲ್ ಏನೇನು ಅಂತೀರಿ ಅನ್ಬೋದು. ಬಟ್ ಇದು ಬಿತ್ತೋದು ಮಾಡೋದು ಎಲ್ಲ ಇದು ಬೆಳೆಸೋ ಪ್ರೊಸೆಸ್ಸು ನೇಗಿಲು ಹೊಡೆಯೋದು ಅದು ಇದ್ರೆ ವಾವ್ ಗಿವ್ ಎಲ್ಲ ಗೊತ್ತಾಯ್ತದ.
Relax and take notes.
ಗಾಳಪುರ ಏನಂದ್ರೆ ಹುಡುಗರಿಗೆ ನೀರಿನ ವ್ಯವಸ್ಥೆ ಮಾಡ್ತಾರ. ಹೃತ್ಪೂರ್ವಕ ಧನ್ಯವಾದಗಳು. ಬರ್ರಿ.
ಸೊ ಗಾಯ್ಸ್, ಇಲ್ಲೇನಪ್ಪ ಅಂತಂದರೆ ಇಲ್ಲಿ ಕಾಣುತ್ತಿರುವ ಶಾಲೆ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ. ಸೊ ಈ ಶಾಲೆ ಮುಂದೆ ನೂರಾರು ಗಿಡಗಳು ಕಂಗೊಳಿಸ್ತಾ ಇದ್ದಾವೆ. ಸೊ ಇದಕ್ಕೆಲ್ಲ ಕಾರಣೀಕರ್ತರು ಯಾರಪ್ಪ ಅಂತಂದರೆ ನಮ್ಮ ನಾಗರಾಜ್ ಸರ್ ರೀ. ಸೊ ಅವರ ಒಂದು ಸವಿ ನೆನಪು, ಅವರ ಒಂದು ಕೊಡುಗೆ ಈ ಒಂದು ನೂರಾರು ಮರಗಳು ರೀ.
ಗಾಯ್ಸ್, ಇದು ನಮ್ಮ ಪಿಕ್ನಿಕ್ ಪ್ಲೇಸು. ಇದು ನಮ್ಮೂರಿನ ನಂದಿ ಬಸವೇಶ್ವರ ದೇವಾಲಯ. ಊರಿನೊಂದು ಎರಡು ಕಿಲೋಮೀಟರ್ ದೂರ ಅದ.
ಹಲೋ ಗಾಯ್ಸ್, ನೋಡಿ ಇವತ್ತು ನಾವು ನಮ್ಮ ಶಾಲಾ ಮಕ್ಕಳು ಎಲ್ಲರೂ ಹೊರ ಸಂಚಾರಕ್ಕೆ ಬಂದು ಇಲ್ಲಿ ಸೇರಿದ್ದೀವಿ ರೀ. ಸೊ ಈ ಹೊರ ಸಂಚಾರ ಅಂದ ತಕ್ಷಣ ನಮ್ಗೆಲ್ರಿಗೂ ನಾಗರಾಜ್ ಸರ್ ನೆನ್ಪು ಬರ್ತಾರೆ. ಯಾಕಪ್ಪ ಅಂತಂದ್ರೆ ನಾವು ಮೂರನೇ ತರಗತಿ ಓದುತ್ತಿರುವಾಗ ನಮ್ಮ ಸೀನಿಯರ್ಸಿಗೆಲ್ಲ ನಾಲ್ಕನೇ ಕ್ಲಾಸಿಗೆ ಹೊರ ಸಂಚಾರ ಅನ್ನೋ ಪಾಠ ಐತ್ರಿ. ಸೊ ಅವಾಗ ಅವರಿಗೂ ಹೊರ ಸಂಚಾರ ಕರ್ಕೊಂಡು ಬರ್ತಾರಪ್ಪ ಅಂತಂದರೆ ಅವ್ರ ಜೊತೆ ನಾವು ಕೂಡಿ ಹೊರ ಸಂಚಾರಕ್ಕೆ ಬಂದೀವ್ರಿ. ಅಂದರೆ ಇದು ಮಾತು ಎರಡು ಸಾವಿರದ ಹದಿಮೂರರಾಗಿಂದ ಮಾತ್ರ. ಸೊ ಅವಾಗ ಹೊರ ಸಂಚಾರಕ್ಕೆ ಬಂದವ್ರು ನಾವು ಇನ್ನೂ ಇಲ್ಲಿವರೆಗೂ ಹೊರ ಸಂಚಾರಕ್ಕೆ ಬಂದೇ ಇಲ್ರಿ. ಸೊ ಇವತ್ತು ನಾವು ನಮ್ಮ ಶಾಲಾ ಮಕ್ಕಳಿಗೆ ಹೊರ ಸಂಚಾರ ಕರ್ಕೊಂಬಂದೀವಿ. ಹೊರ ಸಂಚಾರ ಅಂದರೆ ಏನು, ಏನಿರುತ್ತೆ, ಅದರಿಂದ ಏನು ಅನುಭವ ಆಗ್ತದೆ. ಸೊ ಇವತ್ತು ಅವ್ರ ಜೊತೆ ಹೊರ ಸಂಚಾರಕ್ಕೆ ಬಂದೀವ್ರಿ. ನಮ್ಮ ನಾವಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಅಂದರೆ ಸುಮಾರು ಹನ್ನೆರಡರಿಂದ ಹದಿಮೂರು ವರ್ಷದ ಒಂದು ಕಳೆದ ಬಾಲ್ಯದ ನೆನಪು ಇವತ್ತು ನಮ್ಗೆ ನೆನಪಾಗ್ತಾ ಇದ್ದಾವೆ ರೀ.
ವರ್ಷದ ಹಿಂದೆ ಉಳ್ದಿನು ಅವ್ರು ಮಸ್ತಾನಣ್ಣವ್ರು ಅವ್ರ ಪಪ್ಪರು ಅವ್ರಿಗೆ ಬಿಡ ತರ್ಲ ತೊಗೊಂಬಂದರು. ಏ ಖಾರ ತಂದನ, ಏನೇನು ತಂದಿದ್ವ ಉಳ್ಳಾಕ? ಚಕ್ಕಿವ ಭಾರಿ ತಂದನೆಲ್ಲ. ಹಾ, ಮಕ್ಕಳ ಪ್ರೇಮಿಯಾದ ಸಾಯಿತಣ್ಣವರು ಹುಡುಗರಿಗೆಂದ ಡ್ಯಾನ್ಸ್ ಮಾಡೋ ಸಲುವಾಗಿ ಬ್ಲೂಟೂತ್ ಅನ್ನು ಕೊಟ್ಟಾರ. ಅವರಿಗೆ ಕೂಡ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು.
ಎರಡು ಒಂದೇ.
ಏ.
ಏ ಶಾನು ಬಾರಲ್ಲಿ, ಏ ವಿಶಾಲ್ ವಿಶಾಲ್ ಇದು ವಿಶಾಲ್ ಬಾರ.
ಡ್ಯಾನ್ಸ್ ಕಾರ್ಯಕ್ರಮ ಮುಗೀತು. ಈಗ ಹುಡುಗರಿಗೆ ಆಟ ಆಡ್ಸತ್ತಾರ ಅವಿನಾಶ್ ಸರ್ ಅವ್ರೀಗ.
ಪ್ರದೀಪ್ ಸ್ಟಾರ್ಟು. ನೀ ಏನಪ್ಪ ಅವ್ರಿಗೆ ಪದ ಹೇಳ್ಬೇಕು, ನಾವ್ ಏನ್ ಬರ್ತೀನಿ ಅಂಬ.
ಸರ್ ಇದು ಯಾವ್ದು ಗೇಮ್ ರೀ?
ಇದು ಮೈಂಡ್ ಗೇಮ್ ರೀ.
ಮೈಂಡ್
ಪ್ರದೀಪ್ ಏನ್ ಬರ್ದಪ್ಪನ? ವೆರಿ ಗುಡ್. ನೋಡಮ್ಮಿ ಹೇಳ್ತಾನ ನೀವ ಹೊಸ ಹೇಳ್ತಾನಂತ್ರಿ. ಗೊತ್ ರೈಟ್, ಕ್ಲಾಪ್ಸ್ ಹಾಕ್ರ ಎಲ್ರು. ನೆಕ್ಸ್ಟ್ ನೋಡ್ರ, ನೆಕ್ಸ್ಟ್ ಹೇಳ್ತಾನಂತ್ರಿ, ಹೇಳಲ್ಲಂತ್ರಿ? ಹೇಳ್ತಾನ, ಪಕ್ಕ ಹೇಳ್ತಾನ. ಹಾ ಏನಪ್ಪ? ವೆರಿ ಗುಡ್, ಕ್ಲಾಪ್ಸ್ ಹಾಕ್ ದೇವ್ರ ಎಲ್ರು. ಲಾಸ್ಟ್ ಅದ ನೋಡ್ರ, ತಪ್ಪು ಖ ಬರ್ದೆ ನಾವು.
ಹೆಂಗ ಇಂಗ್ಲೀಷ್ ಆಟೋಮೆಟಿಕ್ ಆದ್ಮೇಲೆ ಕನ್ನಡ.
ಹಾ ಏನ್ ಬಿ ತಿಳ್ಕೊಬೋದವ್ರ, ಒಂದೆರಡು A B C D letters ಏನ್ ಬಿ.
ಹ್ಞೂ ಇದು ತಪ್ಪು.
ಅದನ್ನೆಲ್ಲ ಸ್ವೀಟ್ಸ್ ಅವ ಇವರಿಗೆಲ್ಲ.
ಒಣ sweets
Sweets or pen copy anything.
ಅದೇ ಅಲ್ಲತ್ತೆ, ಪೆನ್ Copy ಇರ್ಬೇಕು. ಸ್ವೀಟ್ ಮಕ್ಕಳಿಗಾಗಿ ಖಾರ ಮತ್ತು ಬಾಳಿಕೆಯನ್ನು ತಂದಿದ್ದಾರೆ. ಅವರಿಗೆ ನನ್ನ ಕಡೆಯಿಂದ ಎರಡನೆಯ ಹೃತ್ಪೂರ್ವಕವಾದ ಧನ್ಯವಾದಗಳು.
ಏ
ಗಾಳ ಏನ್ಯಾರ ಸ್ಮೈಲ್ ಒಂದು ಭಾರಿ ಕೊಡ್ತಾನ ನೋಡ್ರಿ. ಈಗ ತೋರ್ಸ್ ಗಾಳ ಹೋಗೋಸೆ ಹೋಯ್ತಾ ಬಾಳಿಕೆ.
ಇನ್ನು ಅದ್ರಿಗೆ ಐದು
ಅವ್ರು ತಿನ್ಬೇಕಲ್ಲ ಇದು ಒಂದೇಟಿಗೆ.
ಐದು ತಿಂಬಲ್ಲೇನ್ರು? ತಿಂತೇವು ಚಾಲೆಂಜ್
ಹಾಂ
ಬಜಾರ್ಲಿ
ಗೊತ್ತಾಗಲ್ಲ ಬಿಡಲ್ಲ ಬಿಡಲ್ಲ. ಕಂಪ್ಲೀಟ್ ಆ ಟೈಮಾಗೆ ಊಟ
ಅಣ್ಣ ದೋಸೆ ತಂದೆ ಅಣ್ಣ ಹೊಸ್ದಾಗ್ಯವ
ಗೊತ್ತದಲ್ಲ ನಿಮಗ?
ದೋಸೆ ತಂದಿದ್ದಿ.
ಅಣ್ಣ.
ಹಾಂ ಇವನಿಗೆ ಎಲ್ಲಿ ತಗೋ ಬರ್ತಾವಂದ್ರಿ ಅಂತ ಕೇಳಿದ್ರು ಗಿನೆ ಅಂತ್ರಿ.
ದೊಡ್ಡಗಿನ ತಕ.
ದೊಡ್ಡಗಿನೇ ದೊಡ್ಡಗಿನೇ ತಗೋ ಬರ್ತಾವಂತ್ರಿ ಅವನಿಗೆ. ನನಗೆ ಟೆಸ್ಟ್ ಟೆಸ್ಟ್ ತೊಗೊಂಡು ನಾವು ಮಾಡ್ತಾನೆ ನೋಡಮ್.
ಆ ವರ್ಡಿಂದ ಅವ್ನ್ ಫಾರ್ ಹಾ ನಾ ಸ್ಪೆಲ್ಲಿಂಗ್ ಬರಿತೀನಿ ರೀ, ಅವ ವರ್ಡ್ ಹೇಳ್ಬೇಕು.
ವರ್ಡು ಒಂದ ಒಂದ್ ಅಕ್ಷರ ಹೇಳಕ್ಕೆ ತಕ್ಲೀಫ್
ಅಕ್ಷರ ಹೇಳಂಗಿಲ್ಲ ಹಂಗ ಹಂಗ ಈಸಿ ಇರಿ ಹೇಳ್ತಾರ ಅವ್ರು.
ಹೊಡೀರಿ. ನಾ ಹಂಗೆ ಹೇಳಿಲ್ಲ ಇಲ್ಲಿ, ನನಗೆ ಟೆಸ್ಟ್ ತೊಗೊಂಡನವ. ನನ್ನ ಮೈಂಡ್ ದೊಡ್ಡಿಲ್ಲ.
ರೈಟ್ ಸ್ಟಾರ್ಟ್.
ನಾ ಏನ್ ಬರ್ದಿನ ಅಂತ ನಿಮಗ್ ಗೊತ್ತದ, ಅದು ಏನಾಯ್ತದ ಅಂತ ನೀವೇ ಹೇಳ್ತಾರ. Right, okay, correct. ಹಾ ನೋಡ್ರಿ,
ನಮ್ಮ ಕಣ್ಣು ಬಾಳಿಕೆ ಮ್ಯಾಲೆ.
ಅಂಬದ್ ಗೊತ್ತಾಯ್ತು.
ಗಾಯ್ಸ್, ಈ ಗುಡಿ ಬಲ್ಲೆ ಗುಡಿ ಹಿಂದೆ ಇಲ್ಲಿ ಒಂದು ಏನದಂದ್ರೆ ಸಿಡಿಲ್ ಬಿದ್ದಿ ಒಂದು ಗುಂಡ ಅದ. ನೀರು ಫುಲ್ ಅವಲು ಗಾಯ್ಸ್. ಇದು ಸಿಡಿಲ್ ಬಿದ್ದಿ ಗುಂಡ ಗುಂಡ ಅದ. ಭಾಳ ಗುಮ್ ಅದ, ಅಷ್ಟೇ ಗುಮ್ ಅಂದ್ರೆ ಅಷ್ಟೇ ಮೀಡಿಯಮ್ ಅದ. ನೀರು ಎನಿ ಟೈಮ್ ಇರ್ತಾವ. ಊಟ ಸಮಯ ನೋಡ್ರಿ. ಗಂಗು ಅಂತಂದಳ ಉಳ್ಪ ಅಂಗಡಿ ಕರ್ಕೊ ಅಂತಂದ್ರ ಒಳಗ.
ಹಾ, ನೆಕ್ಸ್ಟ್ ಮಾನ್ಸ ಟೀಕಮ್ಮ ಅಂಜಲಿ.
ಸಣ್ಣ ಸಣ್ಣ ಹುಡುಗರಿಗೆ ಇಲ್ಲಿ ಶಿವ ಸರ್ ಆಟ ಆಡಿಸ್ತಾರ. ಇವ್ರು ದೊಡ್ಡವ್ರಿಗೆ ಏನಂದ್ರೆ ನಾವು ಆ ಕಡೆ ಕ್ರಿಕೆಟ್ ಆಡಕ್ಕೆ ಕರ್ಕೊಂಡು ನಡ್ದೇವಿ. ಗಾಯ್ಸ್, ನಾವಿಲ್ಲಿ ಬಂದೇವಿ. ಎಲ್ಲ ಸಾಯಿತಣ್ಣವ್ರು ನಮಗೆ ಏನದ ಸ್ಟಂಪು, ಬ್ಯಾಟು, ಬಾಲು ಎಲ್ಲ ಕೊಟ್ಟಾರ. ಕ್ಯಾಪ್ಟನ್ ಏ ಶಾಣು ಬಾರೋ, ಏ ಎಣ್ಸಿದ್ ಕ್ಯಾಪ್ಟನ್ ಬಾ. ಹಾಂ, ಕ್ಯಾಪ್ಟನ್ಸ್ ಇಬ್ಬರು, ಒಬ್ರಿಗೆ ಒಬ್ರಿಗೆ ಯಾರ್ಯಾರು ಬೇಕು ಒಬ್ಬೊಬ್ರು ಕೇಳ್ರಿ. ಯಾರು ಆದಿ ನೀ ಕೇಳ, ಯಾರಿಗೆ ಕೇಳ್ತಿ? ಚಲೋ, ಎರಡು ಟೀಮ್ ಅದು. ಈಗ ಅವಿನಾಶ್ ಸರ್ ಟಾಸ್ ಹಾರ್ಸ್ರಿ. ಸ್ಟೇಟ್ ಹಂಪ ನಮ್ಮ ಗುರು ಅಣ್ಣವರು, ಇಲ್ಲಿ ಗಂಪ ನಮ್ಮ ಸಾಯ್ತಣ್ಣ ನಿಂದಿರ್ತಾರ. ಚಲೋ, ನಮ್ಮ ಅವಿನಾಶ್ ಸರ್ ಏನು ಕೆಲಸ ಏನಂದ್ರೆ ರನ್ ಕೌಂಟ್ ಮಾಡೋದು ಮಾಡ್ತಾರ. ಅವ್ರ ಜೊತೆ ಇವರು ಗಾಳು ಅವರು ಸಾಥ್ ಕೊಡ್ ಗಾಳು ಅವ್ರು ಸಾಥ್ ಕೊಡ್ತಾರೆ. ಇವ್ರಿಗೆ ದೊಡ್ಡ ಗೆನ ಗಿನ ತಕ ನಾ ಬರ್ತಾವ. All boys ready.
So ಇದು ನಮ್ಮ ಹುಡುಗರು ವಿನ್ನರ್ಸ್ ಟ್ರೋಫಿ ರೀ. ಸೊ ಈ ಟ್ರೋಫಿಗಾಗಿ ಎರಡು ತಂಡಗಳ ನಡುವೆ ಪೈಪೋಟಿ ನಡೆದ್ರಿ. ನೋಡೋಣ ಕಾದು ಯಾರು ವಿನ್ನರ್ಸ್ ಆಗ್ತಾರೆ ಅನ್ನೋದನ್ನ.
ಬಿಳಿ shot shot six batting. ಓ ಶಾಟ್ ಏನದು ಬಾಲ್ ಅಣ್ಣ? ನಬ್ಬೋ ಏನ ಏನ ಬರ್ ಬಾಲ್ ಅದ? ಬಾಲ್ ಬಾಲ್ ಫುಲ್ ಟಚ್ ಬಾಲಿಗೆ ಆದಿ ಅವರು ಒಂದು ಸಿಕ್ಸ್ ಹೊಡೆದಿದ್ದಾರೆ. ವಿಕೆಟ್. ಆರು ಓವರ್ದಾಗ ರನ್ ಎಷ್ಟು? ಹಾಂ, ಸೆವೆಂಟಿ ಫೈವ್ ಇನ್ ಸೆವೆಂಟಿ ಫೋರ್ ಹೊಡೆದಾರ, ಸೆವೆಂಟಿ ಫೈವ್ ಇನ್. ಖತರ್ನಾಕ್ ಬ್ಯಾಟಿಂಗ್ ಆಡೋರು. ಎರಡನೇ ಇನ್ನಿಂಗ್ಸಲ್ಲಿ ಛೇ ರನ್. ಗಾಯ್ಸ್, ವಿನ್ನಿಂಗ್ ಟೀಮು ಇವರು. ನಮ್ಮ ಸಾಜಿತಣ್ಣವ್ರ ಕೈಲಿಂದ ಒಂದು ಅವ್ರಿಗೆ ಟ್ರೋಫಿ ಕೊಡ್ಲತ್ತೇವಿ. ಆಗ್ಯದ ನಿಮ್ದು? ಹುಡುಗರಿಗೆ ಕ್ರಿಕೆಟ್ ಆಟ ಆಡ್ಸೋದೆಲ್ಲ ಖತಮ್ ಆಯ್ತು. ನಮ್ಮ ಊರಿಂದ ಮುಂದಿನ ಫ್ಯೂಚರ್ಸ್ ಪ್ಲೇಯರ್ ನೋಡ್ರಿ ಅಷ್ಟೇ ಇವರು. ನಮ್ಮ ಶಿವ ಸರ್ ನೋಡ್ರಿ, ಡಿ ಜೆ ಹಚ್ಕೊಂಡು ಪರವಳಿ ಕುಣಿಸ್ಕೋತ ಕರ್ಕೊಂಡ್ ಹೊಂಟಾನ. ಈಗ ಕುಣಿತಾರ ಹುಡುಗಿ. ಅರೆ ಇದು ನೋಡ್ರಿ, ಕಾಟ ಪುಗ್ಗ ಪಿನ್ನು ಮಾಡೋ ಮಾರೋರಪ್ಲೆ. ಎಲ್ ಎಲ್ಲರದು ಬ್ಯಾಗ್ ಅದ್ರಾಗ್ಯಾವ. ನೀರ್ ಅವಾಗ ಹಳಪದ್ರಾಗ.
Tata pin Tata pin Tata pin Tata pin. ಬೋಲೋ ಭಾರತ್ ಮಾತಾ K. ಅದೇ ಅದೇ ನೋಡ ಅದೇ.
Bye. I meet you in the next video.